Rolling sir.
Hi, ನಮಸ್ತೆ. ನಾನು ಅರ್ಜುನ್ ಯೋಗಿ ಮಾತಾಡ್ತಾ ಇದ್ದೀನಿ. ಚಿಗುರು ಫಿಲಮ್ಸ್ ಅಂತ ಒಂದು ಫಿಲಮ್ ಇನ್ಸ್ಟಿಟ್ಯೂಟ್ ಓಪನ್ ಆಗ್ತಾ ಇದೆ. ತುಂಬ ವರ್ಷಗಳಿಂದ ನನಗೆ ಗೊತ್ತಿರೋಂಥ ಒಬ್ಬರು ಸ್ನೇಹಿತರು ಹರಿ ಇದನ್ನು ಫೌಂಡರ್ ಆಗಿದ್ದಾರೆ. ಹಾಗೆ V Manohar sir, legendary person, ಅವರು ಆ್ಯಕ್ಟಿಂಗ್ ಕ್ಲಾಸ್ಗೆ ಪ್ರಿನ್ಸಿಪಲ್ ಆಗಿದ್ದಾರೆ. ಹಾಗೆ ಜೀವನ್ ಈ ಚಿಗುರು ಫಿಲಮ್ಸಲ್ಲಿ ಅವರು ಕೂಡ ವರ್ಕ್ ಮಾಡ್ತಾ ಇದ್ದಾರೆ. ನಾನು ಕಂಡಂಗೆ ಹರಿ ಸುಮಾರು ವರ್ಷಗಳಿಂದ ನಮ್ಮ ಸೀರಿಯಲ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಸಿನಿಮಾದಲ್ಲಾಗಿರ್ಬೋದು, ಬೇರೆ ಬೇರೆ ಡಿಪಾರ್ಟ್ಮೆಂಟ್ಸ್ಗಳಲ್ಲಿ ಕೆಲಸ ಮಾಡಿದ್ದಾರೆ. ಹಾಗೆ ನಾವು ಕೂಡ ಅವ್ರ ಜೊತೆ ತುಂಬ ಅವಕಾಶಗಳನ್ನ ಕೊಟ್ಟು ನಮ್ಮ ಜೊತೆ ಆ್ಯಕ್ಟ್ ಮಾಡೋದಕ್ಕೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಯಾರ್ಯಾರಿಗೆ ಸಿನಿಮಾದಲ್ಲಿ, ಸೀರಿಯಲಲ್ಲಿ ಆ್ಯಕ್ಟ್ ಮಾಡಬೇಕು ಅಂತ ಇಂಟ್ರೆಸ್ಟ್ ಇದೆಯೋ, ಚಿಗುರು ಫಿಲಮ್ಸ್ ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲಿ ಎಲ್ಲ ಪೇಜ್ ಇದೆ. ದಯವಿಟ್ಟು ಅದನ್ನು ಫಾಲೋ ಮಾಡಿ. ಅದರಲ್ಲಿ ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಇರುತ್ತೆ, ಡೀಟೇಲ್ಸ್ ಎಲ್ಲ ಇರುತ್ತೆ. ನೀವು ಆದಷ್ಟು ಬೇಗ ಜಾಯಿನ್ ಆಗಿ ನಿಮ್ಮ ಪ್ರತಿಭೆನ ತೋರಿಸಿ, ಈ ಅವಕಾಶನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಇಲ್ಲಿ ಸುಮಾರು ಪ್ರೊಡಕ್ಷನ್ಸ್ ಕೂಡ ಸ್ಟಾರ್ಟ್ ಆಗ್ತಾ ಇದೆ. ವೆಬ್ ಸೀರೀಸ್ ಆಗಿರ್ಬೋದು, ಸೀರಿಯಲ್, ಸಿನಿಮಾ ಆಗಿರ್ಬೋದು. ಮುಂದಿನ ದಿನಗಳಲ್ಲಿ I think ಒಂದು ಒಳ್ಳೆ ಆಪರ್ಚುನಿಟಿ ಚಿಗುರು ಫಿಲಮ್ಸ್ಗೆ, ಹರಿಗೆ, ಎಲ್ರಿಗೂ, ಇಡೀ ತಂಡಕ್ಕೆ ಆಲ್ the best ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.